ವಿಜಯ ಬ್ಯಾಂಕ್ ಅನ್ನು ಬ್ಯಾಂಕ್ ಆಫ್ ಬರೋಡಾ ಜೊತೆ ವಿಲೀನಗೊಳಿಸಿದ್ದ ಕೇಂದ್ರ ಸರ್ಕಾರದ ಆದೇಶದ ವಿರುದ್ಧ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಸರ್ವಪಕ್ಷಗಳ ಜನಪ್ರತಿನಿಧಿಗಳ ಸಭೆಯನ್ನು ವಿಜಯ ಬ್ಯಾಂಕ್ ಉಳಿಸಿ ಹೋರಾಟ ಸಮಿತಿ ಮಂಗಳೂರಿನ ಟೌನ್ ಹಾಲ್ನಲ್ಲಿ ಆಯೋಜಿಸಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿಗಳ ಸಂಸದೀಯ ಕಾರ್ಯದರ್ಶಿ ಐವನ್ ಡಿಸೋಜಾ, ವಿಜಯ ಬ್ಯಾಂಕ್ ಅನ್ನು ಉಳಿಸಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ವಿಜಯ ಬ್ಯಾಂಕ್ ಹೆಸರನ್ನು ತೆಗೆದು ನಷ್ಟದಲ್ಲಿರುವಂತಹ ಬ್ಯಾಂಕ್ ಆಫ್ ಬರೋಡಾ ಜೊತೆ ವಿಲೀನ ಮಾಡುವ ಕೇಂದ್ರ ಸರ್ಕಾರದ ನಿರ್ಧಾರ ಸರಿ ಇಲ್ಲ ಅಂತ ಹೇಳಿದ್ರು. ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಭಾಸ್ಕರ್ ಕೆ ಮೊಯ್ಲಿ ಮಾತನಾಡಿ, ವಿಜಯ ಬ್ಯಾಂಕ್ ಬಹಳ ಹಿಂದಿನಿಂದಲೂ ಕಾರ್ಯನಿರ್ವಹಿಸುತ್ತಿದೆ. ದೇಶದ ಅಭಿವೃದ್ಧಿಗೆ ಕಾರಣವಾದ ಇತರೆ ಬ್ಯಾಂಕ್ಗಳಲ್ಲಿ ಈ ಬ್ಯಾಂಕ್ ಕೂಡ ಮಹತ್ವದ ಸ್ಥಾನ ಪಡೆದುಕೊಂಡಿದೆ. ಬಹಳಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ಟು ಜೀವನ ಭದ್ರತೆಯನ್ನು ಕಲ್ಪಿಸಿದೆ. ಆದ್ರಿಂದ ಲಾಭದಲ್ಲಿರುವ ವಿಜಯ ಬ್ಯಾಂಕ್ ಅನ್ನು ನಷ್ಟದಲ್ಲಿರುವ ಬ್ಯಾಂಕ್ ಆಫ್ ಬರೋಡಾ ಜೊತೆ ವಿಲೀನ ಮಾಡೋದು ಸರಿಯಿಲ್ಲ. ಇದರ ವಿರುದ್ಧ ಹೋರಾಟ ಮಾಡುವ ಅನಿವಾರ್ಯತೆ ಬಂದೊದಗಿದೆ ಅಂತ ಹೇಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ರಮಾನಾಥ್ ರೈ ಹಾಗೂ ಶಾಸಕ ವೇದವ್ಯಾಸ್ ಕಾಮತ್ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಎಲ್ಲ ಪಕ್ಷದವರನ್ನು ಒಟ್ಟು ಸೇರಿಸಿ ಕೇಂದ್ರಕ್ಕೆ ನಿಯೋಗ ಹೋಗುವ ಅಂತ ಶಾಸಕ ವೇದವ್ಯಾಸ್ ಹೇಳಿಕೆಗೆ ರೈ ಆಕ್ರೋಶ ವ್ಯಕ್ತಪಡಿಸಿ ಎಲ್ಲರನ್ನೂ ಒಟ್ಟು ಸೇರಿಸುವ ಜವಾಬ್ದಾರಿ ಸಂಸದರದ್ದು ಅಂತ ರಮಾನಾಥ್ ರೈ ತಿರುಗೇಟು ನೀಡಿದ್ದು, ಈ ಸಂದರ್ಭದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು.
ಬಿಜೆಪಿ ಅವ್ರ ಹತ್ರ ಕೇಳಿದ್ರೆ ಬಿಜೆಪಿ ಕಚೇರಿಯಲ್ಲಿ ಕೂತ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ ಬಿಜೆಪಿ ವಕ್ತಾರರು. ಅವ್ರು ಹೇಳ್ತಾರೆ, ಇಲ್ಲ ಬ್ಯಾಂಕ್ ಆಫ್ ಬರೋಡ ದೊಡ್ಡ ಬ್ಯಾಂಕು, ನಷ್ಟದಲ್ಲಿದ್ರು ಅದು ಹೆಚ್ಚು ಶಾಖೆ ಹೊಂದಿದೆ, ಹಾಗಾಗಿ ನಾವು ಆ ಬ್ಯಾಂಕಿನ ಈ ಬ್ಯಾಂಕಿನ ಒಳಗೆ ಒಟ್ಟಿಗೆ ಮಾಡಿದರೆ ತಪ್ಪೇನಿಲ್ಲ ಅಂತ ಹೇಳೋ ಮಾತನ್ನ ಹೇಳ್ತಾರೆ. ಅದರ ಅರ್ಥ indirectly you are supporting the decision of the central government.
ಎಲ್ಲರ ಬೆಳವಣಿಗೆಗೆ ಒಂದು ವಿಜಯ ಬ್ಯಾಂಕ್ ಕಾರಣವಾಗಿದೆ. ಇವತ್ತು ಆ ಬರೋಡಾ ಬ್ಯಾಂಕ್ನೊಟ್ಟಿಗೆ ಭಾಳಷ್ಟು ಲಾಭಕರವಾದಂಥ ವಿಜಯ ಬ್ಯಾಂಕ್ ವಿಲೀನಗೊಳ್ಳೋದು ಭಾಳ ಬೇಸರದ ಸಂಗತಿ. ಅದರಿಂದ ಅದಕ್ಕೆಲ್ಲ ನಾವು ಹೋರಾಟ ಮಾಡೋದು.
ನಾವು ತಡವಾಗಿ ಬಂದಿದ್ದೀವಿ. ತಮ್ಮ ಹೇಳ್ತೀನಿ, ನಾನ್ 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 ಮಾತಾಡ್ತೀನಿ, ನಾನ್ ಮಾತ್
ದಯವಿಟ್ಟು ದಯವಿಟ್ಟು ನೀವು ನನ್ನಕ್ಕಿಂತ ಒಂದು ನಿಮಿಷ, ನೀವು ನನ್ನಕ್ಕಿಂತ ತುಂಬಾ ಹಿರಿಯರು, ಪ್ರಾಯದಲ್ಲಿ ಹಿರಿಯರು, ರಾಜಕಾರಣದಲ್ಲಿ ಹಿರಿಯರು. ಆದ್ರೆ ನೀವು ಮಾತನಾಡಿದ ನಂತರ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುದು ಅಂತ ಹೇಳಿದ್ರೆ ಮಾತ್ರ ನಾನು ನಿಲ್ತೇನೆ.
ಈಗ ಈಗ
ಅಂದ್ರೆ ನೀವು ಯಾಕಂದ್ರೆ ನೀವು ಮಾತನಾಡೋದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ರಾಜಕಾರಣದಲ್ಲಿರುವವರು ರಾಜಕಾರಣದಲ್ಲಿರುವವರು ರಮಾನಾಥ ರೈಗಳು, ವೇದವ್ಯಾಸ ಕಾಮತ್ರು, ಇನ್ನೊಬ್ಬರು ಎಲ್ಲಿಯೂ ಕೂಡ ನಾವು ಮಾತಾಡುದಿಲ್ಲ. ಟಿವಿಯಲ್ಲಿ ಬಂದದ್ದನ್ನು ಹೆಚ್ಚಿಕೊಂಡು ನೀವು ಕಮೆಂಟ್ ಕೊಡ್ತೀರಿ, ನಾವು ಕಮೆಂಟ್.
ಈಗ ಎಷ್ಟು ಜನ ಎಲ್ಲಿ ನಿಮಗಿಂತ ಮೊದಲು ಬಂದಿದ್ದಾರೆ.
ಟಿವಿಯಲ್ಲಿ ಬಂದದ್ದನ್ನು ನಾನು ತೋರಿಸ್ತೇನೆ. ಸರಿ, ಧನ್ಯವಾದಗಳು. ನನಗೆ ಮಾತಾಡಲಿಕ್ಕೆ ಅವಕಾಶ ಇದೆಯಾ?
ನಿಮ್ಮ ಮೊದಲು ಬಂದಂತವರು ಎಲ್ಲರೂ ಕೂಡ ನನ್ನ ಮಾತನ್ನ ಆಲಿಸಿದ್ದಾರೆ ಅಂತ ನಾನು ತಿಳ್- ತಿಳ್ಕೊಂಡಿದ್ದೇನೆ. ವೇದಿಕೆಯಲ್ಲಿರ್ತಕ್ಕಂಥ ಮಹಾನುಭಾವರುಗಳು ಎಲ್ಲರೂ ಕೂಡ ಆಲಿಸಿದ್ದಾರೆ ಅಂತ ನಾನು ಕೇಳ್- ತಿಳ್ಕೊಂಡಿದ್ದೇನೆ. ನೋಡಿ, ಏನಾಗಿದೆ ಅಂತ ಹೇಳಿದ್ರೆ, ಜವಾಬ್ದಾರಿ ಅಂತ ಹೇಳಿದ್ರೆ ಒಬ್ಬ ಲೋಕಸಭಾ ಸದಸ್ಯನ ಜವಾಬ್ದಾರಿ. ನಾನು ಯಾರ ಹೆಸರನ್ನು ಹೇಳಲಿಲ್ಲ ಇಲ್ಲಿ. ನನ್ನ ನನ್ನ ಹೆಸರನ್ನು ಉಲ್ಲೇಖ ಮಾಡಿ ನೀವು ಎರಡು ಮೂರು ಸಾರಿ ಮಾತಾಡಿದ್ರಿ. ನಾನು ಈ ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಒಂದು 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 ಹೇಳ್ತೀನಿ, ಜವಾಬ್ದಾರಿ ವಹಿಸುವವರು ಯಾರು?
ಬಂದಿದ್ದಾರೆ, ನೀವು ಯಾರು ಬರ್ಬೇಕಿತ್ತಲ್ಲ?
ಯಾರೋ ಬಂದ್ರು ನನ್ನ ಹತ್ರ, ನನ್ನಲ್ಲಿ ಮಾತಾಡಿದ್ರು, ಮತ್ತೆ ಅವ್ರು ಬರಲಿಲ್ಲ. ಯಾರು ಬರುದು?
ಮಲ್ಲಿಕಾರ್ಜುನ ಇಲ್ವಾ?
ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ.
ಬರ್ಬೇಕಿತ್ತಲ್ಲ.
ಈ ಭಾಗದ ಮಂತ್ರಿಗಳ, ಈ ಭಾಗದ ಲೋಕಸಭಾ ಸದಸ್ಯರ, ಈ ಭಾಗದ ಜನಪ್ರತಿನಿಧಿಗಳ ಜವಾಬ್ದಾರಿ ಹೊರತು ನಾವು ಜನಪ್ರತಿ ಅಲ್ಲದವರು ಈ ಜವಾಬ್ದಾರಿಗೆ.